ಹಸಿ ಮೆಣ್ಸಿನ್ಕಾಯಿ ಖಾರ ಮಾಡೋದು ತೋರಿಸ್ತೀನಿ ರೀ ಇವತ್ತು ಟೊಮಾಟೆ ಕೊತ್ತಂಬರಿ ಹಸಿ ಹಸಿಮೆಣಸಿನ್ಕಾಯಿ ಉಪ್ಪ ಬೆಳ್ಳುಳ್ಳಿ ರೀ ಅದನ್ನು ಹಾಕಿ ಮಿಕ್ಸರ್ದಾಗ ಮಾಡಿದ್ರಿ ಮಾಡಿ ಅದಕ್ಕೆ ಮೊಸರ ಮತ್ತು ಸ್ವಲ್ಪ ಯಾವ್ದಾರು ಬಾಜಿ ಹೆಚ್ಕೊಳ್ಳೋದ್ರ ಅದಾಗ ಯಾವ್ದಾರು ಬಾಜಿ ಹೆಚ್ಕೊಂಡು ಮೊಸರು ಅದನ್ನು ಕುಡಿಸಿ ಕಲಸಿ ತಿಂದ್ರೆ ಚಪಾತಿ ಒಳಗೆ ಜೋಳದ ರೊಟ್ಟಿ ಒಳಗೆ ಭಾರಿ ಇರ್ತತ್ರಿ

ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ಅದಾಗ ಉಪ್ಪು ಹಾಕಿ ಸ್ವಲ್ಪ ರುಬ್ಬು ಮಿಕ್ಸರ್ ಮಾಡಿದ್ರೆ ಅದು ಉಪ್ಪು ಹಾಕ್ತೇನೆ ನೋಡ್ರಿ ಹ್ಞೂ ಹಸಿ ಖಾರ ರೆಡಿ ಆಯ್ತು ನೋಡ್ರಿ ಈಗ ಹಸ್ತದೆ ನೋಡಿರಿ ತಾಟಕಿಗೆ ಜೋಳದ ರೊಟ್ಟಿ ಎಲ್ಲ ತೊಗೊಳಿದ್ರಿ ಚಪಾತಿ ಎಲ್ಲ ತೊಗೊಳಿದ್ರಿ ಸ್ವಲ್ಪ ಸ್ವಲ್ಪ ಹಸಿ ಖಾರ ಎಲ್ಲ ಮಿಕ್ಸ್ ತಿಂದ್ರೆ ಭಾರಿ ಆಯ್ತತ್ ನೋಡಿರಿ ಹ್ಞೂ ಅದು ಹಾಕತ್ತಿ ನೋಡಿರಿ ಈಗ ರೆಡಿ ಆಯ್ತು ನೋಡಿರಿ ಹಸಿ ಖಾರ ಹಸಿ ಮೆಣಸಿಗೆ ಖಾರ ರೆಡಿ ಆಯ್ತು ನೋಡಿರಿ ನೀವು ಮನೆಯಾಗೆ ಮಾಡಿ ನೋಡಿರಿ थाडी हस्त नोड्री हसिकार रेडीतू थाटने हस् रोटी तोरीद्र चपातीर तगोरी अर जोडी रोटी तो स्वप् मसर हचकोरी स्वप्न मसर मात पल्ले हचोरी हचक तिन टेस्ट म्हण नोडी आता नोड्री हसिकार तंद नोडी तन निमे तनोडी तोडे नम ഏനോദി ആ സൂപ്പർ ആയിത്ത് നോറി ബെസ്റ്റായി നോറിയ തന്നോട് നിങ്ങൾ ഹാത്ത നോറിയ